ಹಾಯ್, ಹಲೋ, ನಮಸ್ತೆ friends, welcome to C M news YouTube ಚಾನಲ್ಗೆ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ನ್ಯೂಸ್ ಚಾನಲನ್ನು ನೋಡ್ತಿದ್ರೆ ಆದಷ್ಟು ಬೇಗ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಪ್ರೆಸ್ ಮಾಡಿ. ಯಾಕೆ ಅಂದರೆ ಮುಂದೆನಾದರೂ ನಾವು ಮಾಡುವ ಪ್ರತಿಯೊಂದು ವಿಡಿಯೋನೂ ಕೂಡ ನಿಮಗೆ ಬರುತ್ತೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಇವತ್ತಿನ ಪ್ರಮುಖ ಸುದ್ದಿಗಳು ಏನು ಅಂತ ನೋಡೋಣ. ಹುಲಿ ಅಂದ್ರೆ ಹುಲಿ, ನಮ್ಮ ಅಣ್ಣ ಹೆಬ್ಬುಲಿ, ನಮ್ಮ ಅಣ್ಣ ಸೀನಣ್ಣ. ಅಬ್ಬಬ್ಬಬ್ಬಬ್ಬಾ, ಇದ್ರೆ ಹೀಗಿರ್ಬೇಕು ನೋಡಪ್ಪ ಎಮ್ ಎಲ್ ಎ ಸಾಹೇಬರು ಅಂದ್ರೆ. ಹೀಗಂತ ಜನರು, ಸಾರ್ವಜನಿಕರು, ಅಭಿಮಾನಿಗಳು ತುಂಬಾ ಹಾಡಿ ಹೊಗಳುತ್ತಾ ಇದ್ದಾರೆ ಎಂ ಎಲ್ ಎ ಶ್ರೀನಿವಾಸ್ ಅವರನ್ನ. ಯಾಕಪ್ಪ ಹೀಗೆ ಹೊಗಳುತ್ತಿದ್ದಾರೆ, ಬನ್ನಿ ನೋಡೋಣ. ಅಜ್ಜಂಪುರ ತಾಲೂಕು ಕಚೇರಿಗೆ ದಿಢೀರ್ ಭೇಟಿ ನೀಡಿದ ಶಾಸಕರು ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಅನ್ನು ನೀಡಿದ್ದಾರೆ. ನನ್ನ ಮತಕ್ಷೇತ್ರದಿಂದ ಇಲಾಖೆಗಳಿಗೆ ಕೆಲಸಕ್ಕೆಂದು ಬರುವ ಕಟ್ಟ ಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯಗಳು ಶೀಘ್ರವಾಗಿ ಸಿಗುವಂತೆ ಕೆಲಸ ಆಗಬೇಕು. ನಿಮಗೆ ಕೆಲಸ ಮಾಡಲು ಇಷ್ಟವಿಲ್ಲ ಎಂದರೆ ಬೇರೆ ಕಡೆ ವರ್ಗ ಮಾಡಿಸಿಕೊಂಡು ಹೋಗಿ. ಅದು ಬಿಟ್ಟು ಸೋಂಬೇರಿಗಳ ಹಾಗೆ ದುಡ್ಡಿಗೆ ಹಣಕ್ಕೆ ಆಸೆ ಪಟ್ಟು ಕೆಲಸ ಮಾಡುವಂತ ಭ್ರಷ್ಟ ಅಧಿಕಾರಿಗಳಿಗೆ ನನ್ನ ಮತಕ್ಷೇತ್ರದಲ್ಲಿ ಕೆಲಸ ಮಾಡುವ ಅರ್ಹತೆ ಇಲ್ಲ. ಇಲ್ಲಿ ಕೆಲಸ ಮಾಡಿ, ಇಲ್ಲ ಜಾಗ ಖಾಲಿ ಮಾಡಿ ಅಷ್ಟೇ ಎಂದು ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ವಾರ್ನಿಂಗ್ ಅನ್ನು ಪಡೆದ ಅಧಿಕಾರಿಗಳು ತಮ್ಮ ಕಚೇರಿಗಳಲ್ಲಿ ಮಿಂಚಿನಂತೆ ಕೆಲಸವನ್ನ ಮಾಡುತ್ತಿದ್ದಾರೆ. ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಕೊಡುವುದರ ಮೂಲಕ ಆಡಳಿತ ಯಂತ್ರವನ್ನು ಚುರುಕುಗೊಳಿಸಿದ್ದಾರೆ.
ಈಗ ನಾನೊಂದು ಈಗ ಬಂದರು.
ರಿಪೋರ್ಟ್ ತಗೊಂಬನ್ನಿ.
ನಾನು ನೀವು ಮಾತಾಡೋದು ಡಿ ಸಿ ಮಾತಾಡ್ತೀನಿ. ಡಿ ಸಿಗೆ ಅವ್ರಿಗೆ ಹೆಂಗೆ ಹೇಳೋದು ಸರ್? ತಹಶೀಲ್ದಾರಿಗೆ ಹದಿನೈದು ಆರು ನಿಮ್ಮ ಮೈಂಡ್ ಅಪ್ಲೈ ಮಾಡ್ಬೇಕು ನೀವು. ಡೆಪ್ಟಿ ತಹಶೀಲ್ದಾರ್ ಆಗಿರತಕ್ಕದ್ದು, ಶಿರಸ್ದಾರ್ ಆಗಿರತಕ್ಕದ್ದು, ಪರಮ ಶಿರಸ್ದಾರ್ ದೂರ ನಿಂತ್ಕೊಂಡ್ಬಿಟ್ರೆ ಹೆಂಗ ನೀನು? ನೀವು ಜನ ಕೂತ್ಕೊಂಡಿದ್ದೀರಿ ಅಂತೀರಿ, ಜಾಗ ಬಿಡಿ ಅವ್ರಿಗೆ. ನೀವೆಲ್ಲ ಮೈಂಡ್ ಅಪ್ಲೈ ಮಾಡಲ್ವೇನು? ರಿಜೆಕ್ಟ್ ಯಾಕೆ ಮಾಡಿದ್ದೀರ ಅಂತ ಹೇಳಿ ಅವ್ರು ತೆಗೆದು ಗಾಡಿ ಹೊಡೆಯೋಕ್ಕಲ್ವಾ? ಅವ್ರದ್ದು ಅವ್ರು ಹೇಳಿಲ್ವಾ ಅವ್ರಿಗೆ? ಅವ್ರು ಅವ್ರ ಅವ್ರ ಜಾಗ್ರತೆ ಬಂದರೆ ಅವ್ರು ಅಪ್ರೂವ್ ಏನು? ಯಾರು ಹಿಂದೆ ಇದ್ದರು?
ನಾನೇ ಸರ್.
ಹಾಂ, ಹೇಳಪ್ಪ, ಹೇಳಿ ಹೇಳ ಕರೆಕ್ಟಾಗಿ.
ಸರ್.
ಒಂದೇ ಒಂದು ನಿನ್ನ ಫೈಲಲ್ಲಿ ಅಪ್ರೂವ್ ಮಾಡಿರೋದು, ಗುಡಿಸಲು ಅಪ್ರೂವ್ ಮಾಡಿದ್ಯಾ ಇಲ್ವೋ?
ಇಲ್ಲ ಸರ್, ಇಲ್ಲ ಸರ್. ಅಂದರೆ ನಾನು ಬಂದು ಇದೊಂದು ಸಿಕ್ಸ್ ಮಂತ್ಸ್ ಆಗಿತ್ತು ಸರ್.
ಹಾಂ,
ಲಾಸ್ಟ್ ಎಲೆಕ್ಷನ್ ಮುಂಚೆ ನಾವು ಕೆ ಗೊಲ್ಲಹಳ್ಳಿದು ಮತ್ತು ಗಡಿಹಳ್ಳಿದು ಎರಡು ನಾ ನಲವತ್ತೆರಡು ಫೈಲ್ ರೆಡಿ ಮಾಡಿದ್ವಿ. ಅದನ್ನು ಕೊಟ್ಟಿದ್ವಿ.
ಅಲ್ಲೊಂದು ಗುಡಿಸಲು ಯಾರಿಲ್ಲ, ಎಲ್ಲ ಮನೆ ಕಟ್ಕೊಂಡಿದ್ದಾರೆ ಪಕ್ಕ ಮನೆ.
ಹ್ಞೂ ಸರ್, ಪಕ್ಕ ಮನೆ ಕಟ್ಕೊಂಡಿದ್ವಿ. ತಹಶೀಲ್ದಾರ್ ಹೋಗಿ ಎಲ್ಲ ಸ್ಥಳ ತನಿಖೆ ಮಾಡ್ಕೊಬಂದು ಲಿಸ್ಟ್ ಎಲ್ಲ ಕೊಟ್ಟ ಮೇಲೆ ಅದನ್ನು ಪಾಸ್ ಮಾಡಿದ್ವಿ.
ಇದು ತಹಶೀಲ್ದಾರ್ ಒಮ್ಮೆ ಅಲ್ವ ಇದಕ್ಕೆ ಇದಕ್ಕೆ ಇದಕ್ಕೆ
ಯಾವ್ದು ಸರ್? ರಿಜೆಕ್ಟ್ ಆಗಿದೆ. ಈಗ ವಿ ಎ ಮತ್ತು ಇವರು.
ಈಗ ಏನಾಗಿದೆ ತೋರಿಸಿ ನನಗೀಗ. ಮನೆ ಅಂದ್ರೆ ಹೆಂಗಿರ್ಬೇಕು ಅಂತ.
ಸರ್ಕಾರದ ಮನೆ ಇಲ್ಲ ಅಂತ.
ಪಟ್ಟಣ ಪಂಚಾಯತಿ
ಅಜ್ಜಂಪುರದ ಇದು.
ಹಾಂ ನೈಂಟಿ ಫೋರ್ ಸಿ ಸಿ ಬರ್ತಲ್ಲ.
ಹಿಡುವ ಹಿಡುವಳಿ ಜಾಗದಲ್ಲಿ ಕಟ್ಟಿಲ್ಲ ಅಂತ, ಹಿಡುವಳಿ ಜಾಗ ಕಟ್ಟಿದ್ದಾರೆ ಅಂತ, ಸರ್ಕಾರಿ ಜಾಗದಲ್ಲಿ.
ಇದು ಬರ್ತಿದೆ. ಇದು ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಒಳ ಒಳ ಒಟ್ಟುಗೊಳಿಸು ಕಾರಣದಿಂದ.
Ninety four C ninety four C ಸಿನಲ್ಲಿ ಅವತ್ತು ಹಿಂಗೆ ಬರ್ಬೇಕಾಗಿತ್ತು. ನೈಂಟಿ ಫೋರ್ ಸಿನಲ್ಲಿ ಕೊಟ್ಟಿದ್ದಾರೆ.
ಆಯಿತು, ಇದೇನು ಮಾಡ್ಬೇಕು ಈಗ ನೀವು? ಕನ್ವರ್ಟ್ ಮಾಡ್ಕೋಬೇಕು.
ಮತ್ತೆ ವಾಪಸ್ ಕನ್ವರ್ಟ್ ಮಾಡಬೇಕು, ಅವ್ರು ಇದು ಮಾಡ್ಬೇಕಾಗಿತ್ತು.
ಮತ್ತೆ ಯಾಕೆ ರಿಜೆಕ್ಟ್ ಮಾಡ್ತೀರಿ? ನೈಂಟಿ ಫೋರ್ ಸಿ ಸಿ ಮಾಡ್ಕೋಬೇಕು. ಏನೇನು ಹೇಳ್ಬಾರ್ದು ಅಂತ ಸರ್ಕಾರಿ ಜಮೀನು ಪ್ರೈವೇಟ್ ಜಮೀನು ಅಂತ ಹೇಳ್ಬಿಟ್ಟು ಇಲ್ಲೇ ಬರ್ದಿರ.
ಅಲ್ಲಿ ಬ ಅಲ್ಲಿ ಬ ಅಲ್ಲಿ ನೋಡಿ ಸರ್, ಇಲ್ಲೇ ಬರ್ತದೆ.
ಏನು ಬರ್ದಿದ್ದಾರೆ? ಪ್ರೈವೇಟ್ ಲ್ಯಾಂಡ್ ಬರ್ದಿದ್ದಾರೆ ಮತ್ತೆ.
ಹೌದು, ಪಟ್ಟಣ ಪಂಚಾಯತಿ ವ್ಯಾಪ್ತಿ ಒಳಪಡುವ ಕಾರಣದಿಂದಾಗಿ ಅರ್ಜಿದಾರರಿಗೆ ನೈಂಟಿ ಫೋರ್ ಸಿ ಹಕ್ಕು ನೀಡಕ್ಕೆ ಬರಲ್ಲ ಅಂತ.
ಹಾಂ,
ಇದು ನೈಂಟಿ ಫೋರ್ ಸಿ.
ನೀನೇನು ಹೇಳಿದೆ ನನಗೆ?
ನಾನು ಅದೇ ಹೇಳಿದ್ದೀಗ.
ನೋ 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 ಕೇಳಬೇಕು, ಎಲ್ಲರೂ ಇದ್ದಾರೆ. ಇದು ಪ್ರೈವೇಟ್ ಲ್ಯಾಂಡ್ ಲ್ಯಾಂಡರ್ ಬರುತ್ತೆ ಮತ್ತು ನೈಂಟಿ ಫೋರ್ ಸಿ.
ಏ, ಅದು ಸರ್, ಅದು ಅದು ಹೇಳಿದ್ದು.
ಅದು ಕೊಡಿ ಸರ್, ಅಜ್ಜ ಯಾರು ನೋಡೋದು ಕೊಡಿ ಸರ್.
ಅದು ಕೇಳಿದ್ದು ಇದಲ್ಲ.
ಮುಂಚೆ ಹಾಕಿದ್ರೆ ಸಿಗೋದು.
ಅದು ಕೇಳಿದ್ದು ಇದಕ್ಕಲ್ಲ.
ಇದನ್ನ ಹೇಳಿದಪ್ಪ ನಾನು ನಿಮ್ಗಿರಬಹುದು, ನಾನು ಕೇಳ್ತೀನಿ.
ತಡ್ರಪ್ಪ, ಒಬ್ರು ಮಾತಾಡ್ಲಿ.
ಆಯಿತು, ಇದರಲ್ಲಿ ಅದನ್ನು ನೈಂಟಿ ಫೋರ್ ಸಿ ಅದನ್ನು
ಅಣ್ಣಾರು ಬಿಡ್ರಿ.
ಅದು ನೈಂಟಿ ಫೋರ್.
ರಿಜೆಕ್ಟ್ ಮಾಡಂಗಿಲ್ಲ ಅಂತ ಹೇಳಿ.
ನೀವು ಅಷ್ಟನ್ನು ಒಂದು ಕೆಲಸ ಮಾಡೋ ಭವನ, ನೀವು ಅಷ್ಟನ್ನು ವಾಪಸ್ಸು
ವಾಪಸ್ ಹಾಕ್ಬೇಡಪ್ಪ.
ಅಲ್ಲ, ವಾಪಸ್ ಅವ್ರು ವೆರಿಫಿಕೇಶನ್ ಮಾಡ್ಕೊಂಡು
ನೋ ನೋ ನೋ, ರೀಸನ್ ನೋಡಬೇಕು.
ಅಲ್ಲ ಸರ್, ಇದು ನೋಡ್ಕೊಂಡು ಮತ್ತೆ ಅವ್ರು ರೆಕಾರ್ಡ್ ಮಾಡ್ಕೊಡ್ಲಿ.
ಎಲ್ಲವೂ ನಂಗೆ ಎಲ್ಲ ಎಲ್ಲವೂ ಎಲ್ಲವನ್ನೂ ಈ ಇದ್ರ ಥರ ಹಾಕೋದಲ್ಲ. ಇದು ಪಟ್ಟ ಜಮೀನಲ್ಲಿ ಮತ್ತೆ ಕಟ್ತೀರಾ?
ಮತ್ತೆ ನೋಡು, ವಾಪಸ್ ಅವ್ರು ರಿಪೋರ್ಟ್ ಹಾಕೊಡ್ಲಿ ಇಮಿಡಿಯೇಟ್ ನೋಡ್ಕೊಂಡು.
ಕಂಟ್ರೋಲ್ ಕೆಲಸ ಆಗುತ್ತೆ. ನಮ್ಮ ಇದು ಇದು ನನಗೆ ಈಗಲೇ ಮೂರು ಸತಿ ಕೊಟ್ಟೆ ನಾನು, ರಿಜೆಕ್ಟ್ ಆಗಿದೆಯಾ? ಮೂರು ಸತಿ ಕೊಟ್ಟೆ, ರಿಜೆಕ್ಟ್ ಆಗಿದೆ. ಲೇಬರ್ ಇದೆ ಅಪಾಯಿಂಟ್ಮೆಂಟ್ ರಿಜೆಕ್ಟ್ ಫೋರ್ಟೀನ್.
ಮೊನ್ನೆ ರಿಜೆಕ್ಟ್ ಮಾಡ್ಬಿಟ್ಟು.
ಇದೇನಿದು?
ಇಶ್ಯೂ ಮಾಡ್ಕೊಂಡು ಮಾಡ್ತಾರೆ. ಇಶ್ಯೂ ಮಾಡಿ, ಇಶ್ಯೂ ಮಾಡಿ.
ಇದು? ಬನ್ನಿ ಬನ್ನಿ ಬನ್ನಿ.
ಕನ್ನಡ ಜಾನಪದ ಪರಿಷತ್ತಿನ ಅಜ್ಜಂಪುರ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾಗಿ ಕೆ ಸಿ ವಿಜಯಕುಮಾರಿ ಕಾಟಿಗೆನೆರೆ ಇವರನ್ನು ಆಯ್ಕೆ ಮಾಡಲಾಗಿದೆ. ಕಾಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ನಾವು ಮಾಡುವ ಪ್ರತಿಯೊಂದು ವಿಡಿಯೋ ಅಪ್ಡೇಟ್ಗಳು ನಿಮಗೆ ಸಿಗುತ್ತದೆ. ಧನ್ಯವಾದಗಳು.